Welcome back to my YouTube channel. Hi, ಇವತ್ತು ಕಡೆ ಕಾರ್ತಿಕ ಸೋಮವಾರ. ಸೊ ನಾವು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ ಆ್ಯಂಡ್ ಇವತ್ತು ಇಲ್ಲೇ ಸ್ಟೇ ಆಗ್ತೀನಿ. ಏನಕ್ಕಪ್ಪ ಅಂತ ಅಂದರೆ, ಕಡೆ ಕಾರ್ತಿಕ ಸೋಮವಾರದಲ್ಲಿ ನಮ್ಮ ಅಜ್ಜಿ ಮನೆ ಸೈಡ್ ಅಂದರೆ ಏರಿಯಾದಲ್ಲಿ ಕೊಂಡ ಹಾಯಿಸ್ತಾರೆ. ಎರಡು ಕಡೆ ಕೊಂಡ ಹಾಯಿಸ್ತಾರೆ. ಒಂದು ಗರಡಿ ಹತ್ರ ಒಂದು ಕೊಂಡ ಹಾಯಿಸ್ತಾರೆ, ಇನ್ನೊಂದು ಮಾದೇಶ್ವರ ಟೆಂಪಲ್ ಅಂತ. ಆಲ್ಮೋಸ್ಟ್ ನಮ್ಮ ಇಲ್ಲಿರೋ ನಿಯರ್ ಏರಿಯಾದವ್ರಿಗೆಲ್ಲ ಗೊತ್ತು, ಮಾದೇಶ್ವರ ದೇವಸ್ಥಾನ ತುಂಬ ಫೇಮಸ್ ಕೂಡ, ತುಂಬ ಚೆನ್ನಾಗಿದೆ. ಅಲ್ಲೂ ಕೂಡ ಕೊಂಡ ಹಾಯಿಸ್ತಾರೆ. ಪ್ರತಿ ವರ್ಷನೂ ಕೂಡ ನಡೆಸ್ತಾರೆ. ಇಲ್ಲ, ಲೇಟಾಗಿ ಬಂದೆ because ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅಜ್ಜಿ ಮನೆಗೆ ಇವಾಗ ಬಂದಿದ್ದೀನಿ. ಅದಕ್ಕೋಸ್ಕರ ಯಾವ ಥರದಲ್ಲಿದ್ದೀನಿ, because ಇಲ್ಲೇ ಸ್ಟೇ ಆಗಬೇಕಲ್ವಾ, ಅದಕ್ಕೋಸ್ಕರ ಏನೋ ರೆಡಿ ಆಗದೆ ಮಾಮೂಲಿ ಥರ ನೈಟ್ ಡ್ರೆಸ್ ಹಾಕೊಂಡು ಬಂದಿದ್ದೀನಿ. ಇವಾಗ ನಾವೆಲ್ಲ ಕೊಂಡಾಯಿಸೋದಕ್ಕೆ ಫಸ್ಟ್ ಅಲ್ಲಿ ನಾವು ಹೋಗ್ಬಿಟ್ಟು ಕೊಂಡೋದಕ್ಕೆ ಪೂಜೆ ಮಾಡಿಸ್ತಾ ಇರ್ತಾರೆ ಗರಡಿಗೆ. ಇವಾಗ ನಾವು ಫಸ್ಟ್ ಹೋಗುವಂಥದ್ದು ಗರಡಿಗೆ ಹೋಗ್ತಿದೀವಿ. ನಮ್ಮ ಅಜ್ಜಿ ಮನೆಯಿಂದ ಪಕ್ಕದ ರೋಡ್ ಗರಡಿ ಇದೆ, ಅಲ್ಲಿಗೆ ಹೋಗೋಣ ಬನ್ನಿ.
Hi guys.
ಬಂದ್ರು ಗಾಯ್ಸ್. ಗಾಯ್ಸ್ thanks, hi ಮಾಡಿ. ನಮ್ ಗ್ಯಾಂಗ್ ಬಂದ್ರು ನೋಡಿ.
Hi hi.
ಇವತ್ತೆಲ್ಲ ನಾನು ಸ್ಟೇ ಆಗೋದು ನಮ್ಮ ಹುಡುಗಿರ ಜೊತೆನೆ ಸ್ಲೀಪ್.
ಎಸ್.
ಎಷ್ಟು ಇವಾಗ ನಾನು ಬಂದಿದ್ದೀನಲ್ಲ, ಇವತ್ತು ಇಲ್ಲೇ ಸ್ಟೇ ಆಗ್ತೀನಲ್ಲ, ನಿಮ್ಗೆಲ್ಲ ಎಷ್ಟು ಖುಷಿ ಆಗ್ತಿದೆ?
ತುಂಬಾ.
Because ಏನಂದ್ರೆ ನಾವು ಯಾವಾಗ ಚಿಕ್ಕ ವಯಸ್ಸಿಂದ ಆದ್ಮೇಲಿಂದ ಮತ್ತೆ ಏನಂತಾರೆ ಸ್ಟೇ ಆಗ್ತಿರೋದಂದ್ರೆ ಇವತ್ತೇ. ಅಂದ್ರೆ ಲೈಕ್ ಆಗ್ತಿದ್ದು, ಬಟ್ ಜಾಸ್ತಿ ಅಲ್ಲ, ತುಂಬಾ ಗ್ಯಾಪ್ ಆಗ್ಬಿಡ್ತಿತ್ತು. ಇವರು ಕಾಲೇಜಲ್ಲಿ ಅಂತ ಹೊಡೆದ್ರು, ನಾವು ಕೆಲ್ಸಕ್ಕೆ ಬಂದೆ, ಕೆಲ್ಸಕ್ಕೆ ಸೇರೋ ಮೇಲಿಂದ ಜಾಸ್ತಿ ಹಂಗೆ ತುಂಬಾ ದೂರ ಇಲ್ಲ ನಮ್ಮ ಅಜ್ಜಿ ಮನೆ ಇಲ್ಲೇನೆ, ಬಟ್ ಆದ್ರೂ ಕೂಡ ಸ್ಟೇ ಆಗಕ್ಕಾಗ್ತಿರ್ಲಿಲ್ಲ. ಸೊ ಇವತ್ತು ಇಲ್ಲಿದ್ದೀವಿ. ಸೊ ಕೊಂಡಾಯ್ಸೋದ್ ನೋಡೋದಾ ಎಲ್ಲ ಒಟ್ಟಿಗೆ? ಓಕೆ
ಓಕೆ.
ನಾವು ಗರಡಿ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ಕೊಂಡಾಯ್ಸರ, ಸೊ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಪೂಜೆ ಮಾಡ್ಸೋಕೆ ಅನ್ಬಿಟ್ಟು ಹೋಗ್ತಾ ಇದೀವಿ ಎಲ್ಲ. ನೋಡಿ, ಇದೇ ಗರಡಿ ಅಂತ. ಎಷ್ಟು ಜನ ಇದ್ದಾರೆ ಅಲ್ಲಿಂದ ನೋಡಿ. ಇಲ್ಲೇ ಕೊಂಡ ಹಾಯ್ಸೋದು. ಇಲ್ಲಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೈಟ್ 11 ಗಂಟೆಗೆ ಇಲ್ಲಿಗೆ ಎಲ್ಲ ಕೊಂಡ ಹಾಯ್ತಾರೆ. ನೋಡಿ ಹೆಂಗಾಗೋಗಿದೆ ಅಂತ. ಸೊ ಇಲ್ಲಿಗೆಲ್ಲ ಕುತ್ಕೊಂಡು ಕೊಂಡ ಹಾಯ್ಸೋದು ನೋಡ್ತೀವಿ. ಎಲ್ಲ ಆಚೆ ಜಗ್ತಿ ಮೇಲೆ ಕುತ್ಕೊಂಡು ಹರಟೆ ಹೊಡಿತಾ ಇದೀವಿ, ಮಾತಾಡ್ತಾ ಇದೀವಿ, ಮಾತುಕತೆ ಅನ್ಕೊಂಡು. ನೋಡಿ. ನಿಮ್ಮ ಏನೇ ಹೇಳೆ ಹೇಳಿ ಇನ್ನೊಂದ್ಸರಿ ಕರಿ ನಿಮ್ಮ ಅಮ್ಮನ ಕರಿ. ಮಾತಾಡಲ್ಲ ಅಯ್ಯೋ.
ಇದ್ರು ವ್ಲಾಗ್ ಹಾಕ್ಬಿಡ್ತಾರೆ ಗೈಸ್ ಇವರು. ಬೇಡ, ಇವ್ರಿದ್ದಾಗ ಏನು ಮಾತಾಡಲ್ಲ.
ನಮ್ಮ ಮನೆ ಇದೆ, ಓಕೆನಾ? ನಮ್ಮ ಚಿಕ್ಕಪ್ಪನ ಆಗ್ಬೇಕು, ಅವ್ರ ಮನೆಗೆ ನಾವು ಊಟಕ್ಕೆ ಹೋಗ್ತಿದೀವಿ. ಇವತ್ತು ಅವ್ರ ಮನೇಲಿ ಪರ ಮಾಡಿದ್ರು, ಮಾದೇಶ್ವರನ ಪರ. ಸೊ ನಾವೆಲ್ಲ ಈಗ ಊಟಕ್ಕೆ ಹೋಗ್ತಾ ಇದೀವಿ. ಕೆಳಗಡೆ ಜಾಯಿಂಟ್ ಫ್ಯಾಮಿಲಿ ಅಂತ ಲಾಸ್ಟ್ ಟೈಮ್ ನಾನು ಕತ್ಲೆ ಏನು ಕಾಣಿಸ್ತಾ ಇಲ್ಲ. ನಾನು ಹೇಳಿದೆಲ್ಲ ಜಾಯಿಂಟ್ ಫ್ಯಾಮಿಲಿ ಅಂತ. ಸೊ ಅಂದ್ರೆ ಒಂದ್ ಮೇಲೆ ಅಲ್ಲಿ ಫ್ಲೋರ್ ಫ್ಲೋರ್ ಮೇಲೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳೆಲ್ಲ ಎಲ್ಲ ಇದ್ದಾರೆ. ಸೊ ಈಗ ನಾವು ಮನೆಗೆ ಹೋಗ್ತಾ ಇದೀವಿ.
ಅಲ್ಲ, ಮಾಡಿ ಪ್ಲೇ ಆಗ್ತಿದೆ ಸಾಂಗ್ ನೋಡಿ, ಸಾಂಗ್ ವರ್ಮಮ್ಮಂದು. ಸೊ ದೇವ್ರ ಪ್ರಸಾದ ಇದು.
ಬೇಕಾ ಬೇಡವಾ?
ಅಲ್ಲ, ನೆಕ್ಸ್ಟ್ ಇಲ್ಲ.
ಉಲ್ಟಾ ಮಾಡ್ತಿದ್ರ ಅನ್ಕೊಂಡೆ.
ನೈಸ್, ತುಂಬಾ ಚೆನ್ನಾಗಿದೆ.
ನೀನ್ ನಾಲ್ಕನೇ ಮಗಳು, ಅವಳು ಐದನೇ ಮಗಳು. ಏಯ್, ಅವಳು ನಾಲ್ಕು.
ಊಟ ಬಿಡಿ.
ಅವಳು ನಾಲ್ಕು, ನೀ ಐದು. ಊಟ ಮಾಡ್ರಿ ಅಲ್ಲಿ ಈಚೆ ಊಟ ಮಾಡ್ತಾರೆ. ಊಟ ಮಾಡ್ತಾರ. ನೀನ್ ಕೊನೆ ಮಗಳು. ವ್ಲಾಗ್ ಮಾಡ್ತವ್ರೆ.
ನಿಮ್
ಪಂಚು ಮಾಡ್ತೀನಿ.
ಹೇಳ್ಬಾರ್ದು ಮಗಳೇ, ಬೇಡ ಬೇಡ ಮಗಳೇ. ಬನ್ನಿ ಅಮ್ಮ, ಅದು ರಮ್ಮ.
ಈಗ ನಮ್ಮ ಅಕ್ಕ ಬಾವ ಬಂದ್ರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ.
ಆಲ್ಬಮ್ ತೋರಿಸ್ತಾ ಇದ್ದಾರೆ ನಮ್ಮ ಮಾಧವಕ್ಕೊಂದು ಮದ್ವೆ ದಿನದು. ಯಾರ ಮದ್ವೆಲಿ? ಇವ್ರ ಮದ್ವೆ ಆಲ್ಬಮ್.
ಅವ್ರ ಹೆಸರೇನು?
ಎಸ್, ಇಷ್ಟೊತ್ತು ಇವಾಗ ಎಲ್ರದ್ದು ಊಟ ಆಯ್ತು. ಅಂಡ್ ಇಷ್ಟೊತ್ತು ಆಲ್ಬಮ್ ನೋಡ್ತಿದ್ದೋ. ಇವಾಗ ನಾವೆಲ್ಲ ಪಟಾಕಿ ಹೊಡೆಯಕ್ ಹೋಗ್ತಾ ಇದ್ದೀವಿ.
ಗಂಟೆ ತಗೋಬರ್ರಿ ಗಂಟೆ. ಏ, ಏನು ಅಂತಲ್ಲ, ಹೋಗಿ ತಗೊಳ್ಳ.
ಎಲ್ಲ ಬಿಜ್ಲಿ ಪಟಾಕಿ.
ಪಟಾಕಿ ಪೂಜೆ ನೋಡಿದೀರಾ? ನೋಡ್.
ಅಣ್ಣ, ಕಿಡಿ
ಓ ಲೆಮ್ಮರು
ಹಾ?
ಫ್ಲಾಗರು.
ಈ ಪಟಾಕಿ ಎಲ್ಲರಿ?
ಇರು. ಬಾರೆ ಬಾರೆ ಬಾರೆ.
ಏ,
ಏ ಪುಟ್ಟ ಪುಟ್ಟ ಬೇಡ ಪುಟ್ಟ.
ನೋಡಿಲಿ ಅವ್ರ ಕೈಯಲ್ಲಿ.
ತಗೊಳ್ಳ.
ಯಪ್ಪ.
ಹಸ ಇಲ್ಲೇ ಮಾಡು, ಹಸ ಇಲ್ಲೇ ಹಸು, ಇಲ್ಲೇ ಹಸು, ಸಾಕಲ್ಲ ಹಸು. ಉಲ್ಟಾ ಉಲ್ಟಾ ಹಸು ಹಸೆ.
ಉಲ್ಟ.
ಓಡು ಓಡು.
ವಾವ್.
ನಾವ್ ಎಸಿಬೇಕಷ್ಟೇ ಈಗ.
ಅಲ್ಲಿ ನೋಡಿ ನೀವ್ ಹಿಂದೆ.
ಪಟಾಕಿ
ಮನು, ಅಲ್ಲಿ ವೆಹಿಕಲ್ಸ್ಗಳು ಬರ್ತಾ ಇರ್ತದೆ.
ಒಂದೇ.
11 o'clock, 11 ಗಂಟೆ. ಇಡೀ ಏರಿಯಾ ಎಲ್ಲ ಮಲಗಿದೆ. ನಾವಿಲ್ಲಿ ಎಲ್ಲ ನಾವೇ.
ಬೇಗ ಬರ್ಬೇಕು.
ಏ, ಈ ಸರಿ ಯಾರು ಪಟಾಕಿ ಕೈಯಲ್ಲಿ ಇಟ್ಕೊಂಡು ಎಸಿಬೇಡಿ. ಏ, ಎಸಿರು, ಹಿಂದೆ ಹುಡ್ಗವ್ರು ಎಸಿರು ಆಯ್ತು. ಯಪ್ಪ.
ಹಾ, ಹೋಗಿ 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 ಬಿಡು.
ಅಲ್ಲ, ಆಂಟಿಗೆ
ಎದ್ರಕಂಡೆ ಹೊರ್ಟೋದ್ರು.
ಎಲ್ಲ ಪಟಾಕಿ ಎಲ್ಲ ಹೊಡ್ಕೊಂಡು ಮತ್ತೆ ಬಂದು ಕೂತಿದೀವಿ. ಟೈಮ್ ಎಷ್ಟು ಇವಾಗ? 11.
11:15 ಈಗ ಗೈಸ್, 11:15.
ಎಸ್ ನೋಡಿ. ಸೊ ಇನ್ನು ಕೊಂಡ ಎಸ್ತಾರೆ ಅಂತ ಎಲ್ಲ ವೇಟಿಂಗ್ ಮಾಡ್ತಾ ಇದೀವಿ. ಇವಾಗ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಅದಕ್ಕೋಸ್ಕರ ಇವಾಗ ನಾವೆಲ್ಲ ಹೋಗ್ತಾ ಇದೀವಿ. ಇಷ್ಟು 11:30 ಇವಾಗ ಟೈಮು. ಕೊಂಡಾಯಿಸಿದಾರಂತೆ ನಮ್ಮ ಮನೆಯವರೆಲ್ಲ, ನಾವು ಇಲ್ಲಿ ಹೋಗ್ತಾ ಇದೀವಿ ಈಗ. ಇಷ್ಟೋ ತನಕ ಎದ್ದಿದ್ದು, ಆಟ ಆಡ್ದೋ, ಮೋಜ್ ಮಾಡ್ದೋ. ಸೊ ತೋರಿಸ್ತೀನಿ ಇವಾಗ ಅಲ್ಲಿ ನೋಡಿ. ನಾವಲ್ಲಿ
ಹಾಯ್ ಗಾಯ್ಸ್, ನಾವೆಲ್ಲ ಕೊಂಡ ತುಳಿಯಕ್ ಹೋಗ್ತಾ ಇದೀವಿ.
ಕೊಂಡ ತೊಳೆಯಕ್ ಹೋಗ್ತಾ ಇಲ್ಲ, ಕೊಂಡ ನೋಡಕ್ ಹೋಗ್ತಾ ಇದೀವಿ.
ಏ ಕಟ್ ಮಾಡಿ, ಕೊಂಡ ನೋಡಕ್ ಹೋಗ್ತಾ ಇದೀವಿ.
ಹೋಗ್ತಾ ಇಲ್ಲ.
ಗೈಸ್, ಕೊಂಡ ನೋಡಕ್ ಹೋಗ್ತಾ
ಈ ಹಬ್ಬದಲ್ಲಿ, ಈ ಇದು ಕಾರ್ತಿಕ ಸೋಮವಾರದಲ್ಲಿ ಈ ಏರಿಯಾದಲ್ಲಿ ಸಂಬಂಧಪಟ್ಟಂಗೆ ಯಾರು ಕೂಡ ಮಲಗಿರಲ್ಲ. ಕೊಂಡ ಹಾಯಿಸಿದ್ ನೋಡ್ಬಿಟ್ಟು ಕೂಡ ಅವ್ರು ಮಲ್ಕೊಳ್ಳೋದು. ಸೊ ಇಲ್ಲಿ ಕೊಂಡ ಹಾಯಿಸಿದ ಒಂದ್ಸಲ ನೋಡಾದ್ಮೇಲೆ ಅಲ್ಲಿಂದ ಮಹದೇಶ್ವರನ ದೇವಸ್ಥಾನ ಕೂಡ ಹೋಗ್ತಾರೆ. ಹಸ್ಕೊಂಡು ಅಲ್ಲಿ ಕೂಡ ಕೊಂಡ ಹಾಯಿಸೋದು ಹೋಗ್ತಾರೆ. ಮುಂದೆ ಮುಂದೆ ಬಾ, ಕೊಂಡ ಹಾಯಿಸೋದಕ್ಕೆ ಹೋಗ್ತಾರೆ. ಸೊ ನಾವು ಇದನ್ನ ನಾವು ತುಂಬಾ ಚಿಕ್ಕ ವಯಸ್ಸಲ್ಲಿದ್ದಾಗ ಕೂಡ ನಮ್ಮ ಬರ್ತಿದ್ರು. ನಮ್ಮಮ್ಮ ಇಲ್ಲೇ ಇಲ್ಲೇ ಉಳಿಸ್ಕೊಂಡು ನಾವು ಇಲ್ಲೇ ಸ್ಟೇ ಆಗಿ ಪ್ರತಿ ವರ್ಷ ನೋಡ್ತಿದ್ದೋ. ಬಟ್ ನಾವ್ ಯಾವಾಗ ಆಫೀಸ್ಗೆಲ್ಲ ಹೋಗೋ ಟೈಮ್ ಬಂತು ಅವಾಗ ನಾವು ಹೋಗ್ತಾ ಇರ್ಲಿಲ್ಲ, ಬರ್ತಾ ಇರ್ಲಿಲ್ಲ. ಇವಾಗ ಈ ವರ್ಷ ಬಂದಿದೀವಿ, ಇಲ್ಲೇ ಆಗಿದೀವಿ. ಸೊ ತುಂಬಾ ಖುಷಿ ಆಗ್ತಿದೆ. 5 ಇಯರ್ಸ್ ಆದ್ಮೇಲೆ ಇವತ್ತು ನಾನು ನೋಡ್ತಾ ಇದ್ದೀನಿ. ಸೊ ಬನ್ನಿ ನೋಡಿ, ಇವಾಗಲೇ ಸೌಂಡ್ ಕೇಳಿಸ್ತಿದೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಕೊಂಡ ತುಳಿಯೋಕ್ಕಿಂತ ಮುಂಚೆ ಇಲ್ಲೆಲ್ಲ ರೆಡಿ ಮಾಡ್ತಾರೆ ನೋಡಿ. ತೊಪ್ಪೆ ನೀರ್ ಹಾಕ್ತಾ ಇದ್ದಾರೆ ನೋಡಿ. ಹುಡುಗಿರೆಲ್ಲ ರಂಗೋಲಿ ಬಿಡ್ತಾ ಇದ್ದಾರೆ. ಅಲ್ಲೆಲ್ಲ ಏರಿಯಾದಲ್ಲೆಲ್ಲ ಅವ್ರವ್ರ ಮನೆ ಬಾಗಿಲು ತನಕ ರಂಗೋಲಿಗಳನ್ನ. ಅಪ್ಪ ಕಾವು ಬಿದ್ದು ಬಿದ್ದು ಫುಲ್ ಎಲ್ಲ ಹೀಟ್ ಜಾಸ್ತಿ ಆಗ್ತಿದೆ. ಚಳಿ ಆಗ್ತಿಲ್ಲ, ಇವಾಗ ಫುಲ್ ಹೀಟ್ ಆಗ್ತಿದೆ ಅಲ್ವಾ? ತುಂಬಾ ಸೆಕೆ ಆಯ್ತು. ನಾನು ಬೇರೆ ಸ್ವೆಟರ್ ಹಾಕ ಬಂದಿದ್ದೀನಿ, ಹೀಟ್ ಜಾಸ್ತಿ ಆಗ್ತಿದೆ.
ಇಲ್ಲಿ ರೆಡಿ ಮಾಡ್ತಿದ್ದೆ ಏನಕ್ಕೆ ಅಂದ್ರೆ ಅಲ್ಲಿ ಕೆಂಡದ ನೀರಿದೆಯಲ್ಲ, ಕೆಂಡದ ಮತ್ತೆ ನೀರ್ನ ಹಾಕಿ ಹೆಣ್ಮಕ್ಳುಗಳು ಹರಕೆ ಹೊಸ್ಕೊಂಡಿರ್ತಿದ್ರು. ಯಾರು ಹರಕೆ ಹೊತ್ಕೊಂಡಿರ್ತಾರೋ ಅವರು ನೆರವೇಲಿ ಏನಾರು ಅನ್ಕೊಂಡಿರೋದು ಆಗ್ಲಿ ಅಂತ ಅಂದ್ಬಿಟ್ಟು ಹರಕೆ ಹೊತ್ಕೊಂಡು ಈ ಥರ ನೀರಿಂದ ಊಹಿಸ್ಕೋತಾರೆ. ಅದಕ್ಕೆ ಇಷ್ಟು ಜನ ನಿಂತಿದ್ದಾರೆ ನೋಡಿ ಇವಾಗ.
ಆ ಕಡೆನೇ ಕಾಣಿಸ್ತೈತೆ.
ಇರಿ ಇರಿ, ಮಾಡ್ತಾ ಇದ್ದೀನಿ. ಇದೊಂದೇ ಲಾಸ್ಟ್.
ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು.
ನಮ್ ಮೇಡಮ್ ವಿಡಿಯೋ ಮಾಡೋದೇ ಮಾಡೋದು.
ಅದ್ ಕೇಳಿಸ್ಕೊತಿದ್. ಎಸ್ ಗೈಸ್, ಇವಾಗ ನಾವು ಅಲ್ಲಿ ಕೆಂಡ ಇದು ಕೊಂಡ ಹಾಯಿಸಿದಾಯ್ತು. ಅಲ್ಲಿ ನೋಡ್ಕೊಂಡ್ ಬಂದು ಅಲ್ಲಿಂದ ಈಗ ನಾವು ಮಹದೇಶ್ವರ ಟೆಂಪಲ್ ಅಂತ ಹೇಳ್ತಿದ್ದಲ್ಲ, ಅಲ್ಲೂ ಕೊಂಡ ಹಾಯಿಸ್ತಾರೆ. ಬಟ್ ಇವಾಗ ಕೊಂಡ ಹಾಯಿಸಲ್ಲ.
ಇಲ್ಲಿ ಇಲ್ಲಿಂದ ಗಲ್ಲಿ ಉದ್ದಕ್ಕೂ ಲೈಟ್ ಹಾಕ್ಬಿಟ್ಟು 12 ಗಂಟೆ ಆಲ್ರೆಡಿ, 12:15.
ಇವಾಗ ಟೈಮ್ ಎಷ್ಟು ಅಂದ್ರೆ ನೋಡಿ, 12:15 ಟೈಮಿಂಗ್ಸ್ ನಮ್ಮ ಹುಡುಗಿ. ಸೊ ಇವಾಗಿಂದ ನಾವು ದೇವಸ್ಥಾನಕ್ಕೆ ನೋಡ್ಕೊ ಬರಕ್ಕೆ ಅಂತ ನಾವೆಲ್ಲ ಹೋಗ್ತಾ ಇದೀವಿ.
ನಮ್ಮ ಕಡೆ ಹೆಂಗ್ ಮಾಡ್ತಾರೆ ಅಂತ ಅದಕ್ಕೆ ನಾನು ಪೂರ್ತಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೆ. ನೀನೆಲ್ಲ ಕೊಡ್ತಿರು.
ಹೌದು, ಪೂರ್ತಿ ಎಕ್ಸ್ಪ್ಲನೇಷನ್ ಬೇಕಂದ್ರೆ ಕೇಳ್ಕೊಳ್ಳಿ ಕಾಂಟ್ಯಾಕ್ಟ್ ಸಿಂಚನನ. ಸಿಂಚನ ಹೇಳ್ತಾಳೆ ಎಲ್ಲನೂ ಕೂಡ.
ಹಾ ಗೈಸ್, ಹೇಳ್ತೀನಿ.
ಎಲ್ಲರೂ ಕೂಡ ಯಾರು ಮಲಿಲ್ಲ, ತೋರಿಸಿ ನೋಡಿ, ಯಾರು ಮಲಿ ಎಲ್ಲ ನೀರು ಈ ಕಡೆ ಬಾ, ನೀರು ಹಾಕಿ ಅವ್ರವ್ರ ಮನೆಯಲ್ಲಿ ರಂಗೋಲಿ ಈಗಲೇ ಎಲ್ಲ ರಂಗೋಲಿ ಬಿಡ್ತಾ ಇದ್ದಾರೆ. 12 ಗಂಟೆಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಪಡಿತಾ ಇದೀವಿ. ಆಮೇಲೆ ದೇವ್ರ ದರ್ಶನ ಎಲ್ಲ ಆಗಲ್ಲ, ಇವಾಗ ಸ್ವಲ್ಪ ಫ್ರೀ ಇರ್ತಾರೆ ಅಂತ ಅನ್ನೋ ಕಾರಣಕ್ಕೆ ಜಾಸ್ತಿ ಜನ ಬಂದಿರಲ್ಲ ಅನ್ನೋ. ಸುಣುತ್ಕೆರೆಯಲ್ಲಿ ಇರುವ ಮಹದೇಶ್ವರ ಟೆಂಪಲ್ ನಮಸ್ತೆ. ಶಾಂತಲ ಹತ್ರ ಇರುವಂತ ಸುಣುತ್ಕೆರೆ ಏರಿಯಾದಲ್ಲಿ ಇರುವಂತ ಮಹದೇಶ್ವರ ಟೆಂಪಲ್ ನೋಡಿ. ಇವಾಗ ಇಲ್ಲೂ ಕೂಡ ಕೊಂಡದು ರೆಡಿ ಆಗ್ತಿದೆ ನೋಡಿ. ಇಷ್ಟು ಕೂಡ ಇನ್ನೂ ಬೆಂಕಿ ಉರಿತಾ ಇದೆ ಇಲ್ಲಿ. ಇದೆಲ್ಲ ಹಾರಿ ಕೆಂಡ ಆಗ್ಬೇಕು. ಆ ಕೆಂಡ ಆದ್ಮೇಲೆ ಬಂದು ಎಲ್ಲ ಇಲ್ಲೂ ಕೂಡ ಕೊಂಡ ಹಾಯಿಸ್ತಾರೆ ಮಹದೇಶ್ವರನ ದೇವಸ್ಥಾನದ ನೋಡಿ. ಈ ಕೊಂಡ ಐತೆಲ್ಲ, ಆ ಕೊಂಡದಕ್ಕೆ ಬೇಕಾದ್ರೆ ಯಾರು ಬೇಕಾದ್ರೂ ಸೌದೆ ತಂದು ಹಾಕ್ಬೋದು, ಮತ್ತೆ ತುಪ್ಪಗಳನ್ನ ತಂದು ಹಾಕಿ ಆ ಕೊಂಡದಲ್ಲಿ ಎಲ್ಲರೂ ಹಾಕ್ತಾರೆ. ಕ್ಯೂ ಅಲ್ಲಿ ನಿಂತಿದೀವಿ ನಾವು ಇವಾಗ, ಎಲ್ಲ ಕ್ಯೂ ಸಿಸ್ಟಮ್ ನೋಡಿ. ಇನ್ನು ಜನಗಳು. ಬಟ್ ಅವಾಗ ಬಂದಿದ್ವಲ್ಲ ಒಂದು 8 ಗಂಟೆ 7 ಗಂಟೆ ಇಲ್ಲ 9 ಗಂಟೆ ಆದ್ರೂ ಕೂಡ ಇದಕ್ಕಿಂತ ಜಾಸ್ತಿ ರಶ್ ಇತ್ತು. ತುಂಬಾ ಅಂದ್ರೆ ತುಂಬಾ ರಶ್ ಇತ್ತು.
ಈಗ 12:15 ಗೈಸ್, ಈಗ ಅದಕ್ಕೆ ಸ್ವಲ್ಪ ಜನ ಕಮ್ಮಿ ಆಗುತ್ತೆ.
ಅದು ಸ್ವಲ್ಪ ಕಮ್ಮಿ. ಅದಕ್ಕೆ ಇವಾಗಲೇ ದರ್ಶನ ಮಾಡ್ಕೊಂಡಂತ ಬಂದಿದ್ದೀವಿ, ದರ್ಶನ ಮಾಡೋದಕ್ಕೆ ಅಂದ್ಬಿಟ್ಟು. ಈಗ ದೇವಸ್ಥಾನದ ಜೊತೆ ಒಂದು ಪ್ರದಕ್ಷಿಣೆ ಹಾಕಂತ ಬಂದಿದ್ದೀವಿ. ದರ್ಶನ ಆಯಿತು. ಅಲ್ಲಿ ದೇವ್ರ ಒಳಗಡೆ ನಾನು ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅಲ್ಲಿ ದೇವರೆಲ್ಲ ತೋರ್ಸೋಕ್ಕೂ ಇಲ್ಲ, ಎಲ್ಲ ಫೋನಲ್ಲಿ ಹೊಸು. ನೋಡಿ ಇಲ್ಲೆಲ್ಲ ಲೈಟಿಂಗ್ಸು ಅಲ್ಲಿ ಮಹದೇಶ್ವರನ ದೇವಸ್ಥಾನದ ಹತ್ರ. ಇನ್ನೂ ಜನ ಇದ್ದಾರೆ, ದೀಪ ಕಸ್ತಿದ್ದಾರೆ, ಯಾರೂ ಹೋಗಲ್ಲ ಕೂಡ. ಇನ್ನು 3 ಗಂಟೆ 4 ಗಂಟೆಲೆಲ್ಲ ಕೊಂಡ ಹಾಯ್ಸೋದೆಲ್ಲ ಆಗಬೇಕು. ಇದೊಂದು ಜಾತ್ರೆ ಜಾತ್ರೆ ಆದಂಗೆ ಆಗುತ್ತೆ ಇಲ್ಲಿ.
ಇವತ್ತು
ಇವಾಗ ಟೈಮ್ 12, 11, 12:45 ಆಗಿದೆ. ಎಲ್ಲ ಬಂದು ಈಗ ಸ್ವಲ್ಪ ರೆಸ್ಟ್ ಮಾಡೋಣ, ಮತ್ತೆ ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ.
1:30. ಬಟ್ ಇವಾಗ ಮಲ್ಕೊಳಂತ ಬಂದು, ಬಟ್ ಆದ್ರೆ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಎದ್ದಿದ್ದೀವಿ, ರೀಲ್ಸ್ ಮಾಡಬೇಕು ಅಂತ. ಎಲ್ಲ ಈ ಥರ ಎಲ್ಲ ಒಂದೇ ಥರ ಮಲ್ಕೊಳ್ಳೋದಂದ್ರೆ ಎಷ್ಟು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಎಸ್, ನಂಗೆ ತುಂಬ ನಿದ್ದೆ ಬರುತ್ತೆ. ಎಸ್, ಗುಡ್ ಮಾರ್ನಿಂಗ್ ಗಾಯ್ಸ್. ಇವಾಗ ಟೈಮು ನೋಡಿ, ಟೈಮು 4:50, ಓಕೆನಾ? ಸೊ 4:50 ಆಗಿದೆ. ಎದ್ದಿದ್ದೀವಿ. ದೇವ್ರ ಮೆರವಣಿಗೆ ಅಂದ್ರಲ್ಲ, ಸೊ ದೇವ್ರ ಮೆರವಣಿಗೆ ನೋಡೋದಕ್ಕೋಸ್ಕರ ಬಂದಿದ್ದೀವಿ ಇವಾಗ. ತುಂಬ ಹತ್ರದಿಂದನೇ ದೇವ್ರ ದರ್ಶನ ಆಯಿತು. ಈಗ ಎಲ್ಲ ಕಡೆ ಮೆರವಣಿಗೆ ಹೋಗುತ್ತೆ ಇದು. ತುಂಬ ಈ ಏರಿಯಾ ಫುಲ್ ಸರೌಂಡಿಂಗ್ ಫುಲ್ ಸುತ್ತುತ್ತೆ ಅದು. ಸೊ ಅಲ್ಲಿಂದ ಎಲ್ಲ ಸುತ್ಕೊಂಡು ಮೆರವಣಿಗೆ ಬಂದಿದ್ದು. ಈಗ ನಮ್ಮ ರೋಡ್ ಹತ್ರ ಬಂದಿತ್ತು ಇದು. ಅಲ್ಲಿಂದ ನಮ್ಮ ದರ್ಶನ ಆಯಿತು. ಈಗ ಆ ಕಡೆ ಸೈಡ್ ಹೋಗಿದೆ. ಆಮೇಲೆ ಅಲ್ಲಿಂದ ಇನ್ನೆಲ್ಲ ಮೆರವಣಿಗೆ ಎಲ್ಲ ಆದಮೇಲೆ ಕೊಂಡ ಹಾಯ್ಸೋದು ಬರುತ್ತೆ. ಗುಡ್ ಮಾರ್ನಿಂಗ್. ಇವಾಗ ಟೈಮು 6:15 ಆಗಿದೆ. ನಾವು ಈಗೆಲ್ಲ ನಾವೆಲ್ಲ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇನ್ನು ಸ್ವಲ್ಪ ಜನ ಎಲ್ಲ ಆಟೋದಲ್ಲಿ ಹೊರಟೋದ್ರು. ಅಪ್ಪ, ಇವತ್ತು ನಿದ್ದೆ ಕರೆಕ್ಟಾಗಿಲ್ಲ ನೋಡಿ, ನಿದ್ದೆನೇ ಕರೆಕ್ಟಾಗಿ ಆಗಿಲ್ಲ. ಸೊ ಎಲ್ಲ ಹೋಗ್ತಾ ಇದ್ದೀವಿ. ಆವಾಗ ಮತ್ತೆ ದೇವ್ರ ದರ್ಶನ ಆಯ್ತಲ್ಲ, 5 ಗಂಟೆಲಿ ಎದ್ದಿದ್ವಲ್ಲ, ಲಕ್ಷ 4:30ಗೆ ಎದ್ದಿದ್ದು. ದೇವ್ರ ದರ್ಶನ ನೋಡಿಕೊಂಡು ಮತ್ತೆ ಸ್ವಲ್ಪ ತಂಗೆ ಮಲ್ಕೊಂಡು ಉಳ್ಳಾಡ್ತಿದ್ದು. ಈಗ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಎಸ್, ನಾವು ಆಟೋದಲ್ಲಿ ನೋಡಿ ಎಲ್ಲ ಹೆಂಗ್ ಹೋಗ್ತಾ ಇದ್ದೀವಿ ಅಂತ.
ನೀರು ಒಂದು ರಾತ್ರಿ ಎಷ್ಟು ಜನ?
ಇನ್ನೂ ಇದ್ದಾರೆ ಒಳಗಡೆ. ಎಸ್, ನೋಡಿ ಸೌಂಡು ಆಗ್ಲೇ ಎಲ್ಲ ಸ್ಟಾರ್ಟ್ ಆಗೋಗಿದೆ. ಆಗ್ಲೇ ಬರ್ಬೇಕಿತ್ತು ಅವಾಗ್ಲೇನೆ. ನಾವು 4:30 ಅಂತಂದಲ್ಲ, ಸೊ 4:30 ದೇವ್ರ ತೇರು ಹೋದ ತಕ್ಷಣ 5, 5:30ಗೆ ಬರ್ಬೇಕಿತ್ತು, ಬರಕ್ಕಾಗಿಲ್ಲ. ಹಳೆ ಎಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲ ಜನ ಇದ್ದಾರೆ ನೋಡಿ ಎಲ್ಲ. ಇಲ್ಲಿ ಮೇಲ್ಗಡೆ ಟೆರಸ್ ಮೇಲೆ ಹತ್ರ ಬಂದಿದೀವಿ ನೋಡೋದಕ್ಕೆ ಅನ್ಬಿಟ್ಟು. ವಿಡಿಯೋ ಕ್ಲಾರಿಟಿ ಬರುತ್ತೆ ಇಲ್ಲ ಗೊತ್ತಿಲ್ಲ. ನೋಡಿ ಇಲ್ಲಿ ಕೊಂಡ ಇರ್ತಿರೋದು. ಈಗ ಅಲ್ಲಿಂದ ಎಷ್ಟೋ ಜನ ಕೂಡ ಬಂದಿದ್ದಾರೆ. ಸುತ್ತ ಕೊಂಡು ಸುತ್ತಲೂ ಸುತ್ತಿದ್ದಾರೆ ಅದೇ ತರ. ಎಸ್, ನಾವ್ ಇವಾಗ ಇಲ್ಲಿ ಕೂತಿದೀವಿ. ಈಗ ಇನ್ನು ಕೊಂಡ ಹಾಯಿಸೋದು ತುಂಬಾ ಅಂದ್ರೆ ತುಂಬಾ ಲೇಟ್ ಆಗ್ತಿದೆ. ಅಲ್ಲೆಲ್ಲ ರೆಡಿ ಮಾಡ್ಕೋಬೇಕು, ಪೂಜೆ ಎಲ್ಲ ಆಗ್ಬೇಕು, ಅದಕ್ಕೆ ಲೇಟ್ ಆಗ್ತಿದೆ. ನಾವು ಇಲ್ಲಿ ಮೇಲ್ ನಿಂತಿದ್ವಲ್ಲ, ನಿಂತು ನಿಂತು ಸಾಕಾಗಿದೆ ಅಂತ ಕುತ್ಕೊಂಡಿದೀವಿ ಎಲ್ಲರೂ. ಎಲ್ಲ ಶುರುವಾಗಾದ್ರೆ ಜನ ನೋಡಿ ಬರ್ತಾ ಬರ್ತಾ ಫುಲ್ ಜಾಸ್ತಿ ಆಗಿದ್ದಾರೆ. ಹೋದ್ರು ಈ ಹೆಣ್ಮಕ್ಳನ್ನ ಸಂಭಾಳಿಸೋದು ತುಂಬಾ ಕಷ್ಟ ನೋಡಿ. ಅಲ್ಲೂ ಕೂಡ ನೀರು ಇಸ್ಕೊಂಡು ನಾನು ನೈಟ್ ವಿಡಿಯೋದಲ್ಲಿ ತೋರ್ಸಿದ್ನಲ್ಲ, ಆ ವಿಡಿಯೋದಲ್ಲಿ ಹೆಂಗೆ ಕೆಂಡನ ಯಾರು ಈಸ್ಕೋತಾರೆ ಕೆಂಡ ಮತ್ತೆ ನೀರು, ಆ ತರ ಇದಕ್ಕೆ ಇಷ್ಟು ಜನ ಹುಡುಗಿರು ಕೂಡ ಇವಾಗ ಇಲ್ಲಿ ಕೆಂಡ ಮತ್ತೆ ನೀರ ಉಯಿಸ್ಕೊಳಕ್ಕೆ ಇರುವಂತದ್ದು. ಎಲ್ಲ ಉಪವಾಸ ಇದ್ದು ಉಯಿಸ್ಕೋತಾರೆ. ಕೆಂಡ ಹಾಕ್ತಿದ್ದಾರೆ.
ಗೈಸ್, ನಾವು ಬಂದ್ಬಿಟ್ಟು ಆ್ಯಕ್ಚುಲಿ ಕೆಂಡ ತುಳಿದು ಕೊಂಡ ತುಳಿದು ನಾವು ನೋಡೋದಕ್ಕೆ ಆಗಿಲ್ಲ, because ತುಂಬ ಜನ ಇದ್ರು ಅಲ್ಲೆಲ್ಲ. ಸೊ ನಮಗೆ ಟೈಮ್ ಆಗಿತ್ತು, ನಾನು ಆಫೀಸ್ಗೆ ಹೋಗಬೇಕು. ಆಲ್ರೆಡಿ 8 ಓ ಕ್ಲಾಕ್ ಆಗೋಗಿದೆ. ಅದಕ್ಕೋಸ್ಕರ ನಾನು ಬಂದೆ. ಇನ್ನು ಅಲ್ಲೆಲ್ಲ ನಮ್ಮ ಅಜ್ಜಿ ಮನೆಯವರೆಲ್ಲ ಇದ್ದಾರೆ. ನಾನು ಸುಜು ಇವಳು.
ನಂಗೂ ಅಷ್ಟೇ ಟೆಸ್ಟ್ ಇದೆ.
SLC.
SLC ಇದ್ರು ಟೆಸ್ಟ್ಗೆ
ನಾನು ಮನೆಗೆ ಬಂದೆ ಈಗ. ನನಗೆ ಟೈಮ್ ಆಯಿತು ಆಫೀಸ್ಗೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಸೊ ಕಂಪ್ಲೀಟಾಗಿ ನಾನು ಕೊಂಡಾಯಿಸಿ ನೋಡೋಕ್ಕಾಗಿಲ್ಲ. ಬಟ್ ನಿನ್ನೆ ತೋರಿಸಿರೋ ವಿಡಿಯೋದಲ್ಲಿ ನಾನು ಕೊಂಡಾಯಿಸಿ ನೋಡಿದ್ದೀನಿ ಅಂತ ಅಂದ್ಬಿಟ್ಟು ಬಂದೆ. ದೇವ್ರ ದರ್ಶನನೂ ಆಯಿತು, ಎಲ್ಲ ಆಯಿತು. ಟೈಮ್ ಆಗುತ್ತೆ ಅಂತ ಆಫೀಸ್ಗೆ ಬಂದಿದ್ದೀನಿ. ಎಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you guys, love you guys. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.